ನಾನು ಯಾಕೆ ಇವ ತೆಗ್ದ ಅಂತಲೇ.
ನೀವು ಇಟ್ಕೊಂಡಿದ್ದೀರಲ್ಲ, ಹಂಗಾಗಿ ಅವ ಭಾರಿ ಇದವ. ಹ್ಞೂ.
ಇಲ್ಲ, ಮನೆಯವ್ರು ಬರೋದು ಲೇಟ್ ಆಗುತ್ತೆ. ನಿನ್ನೆ ಆದ್ರೆ ಪಾಪ.
ಆಗುಂಬೆ ಮಲಂದೂರು ದಾರಿ.
ಇಲ್ಲ, ಅವ್ರು ಬರೋದು 10:30ಗೆ. ಹಲೋ.
ದಟ್ಟವಾದ ಕಾಡಿನ ಮಧ್ಯೆ ಸಾಗ್ತಾ ಇದ್ದೀವಿ. ಮಂಜು ಮುಸುಕಿದ ವಾತಾವರಣ ನೋಡಿ ಹೇಗಿದೆ.
ವರ್ಷದಲ್ಲಿ ಒಂದೆರಡು ತಿಂಗಳು ಆನೆ ಬರ್ತದೆ ಇಲ್ಲಿ.
ವರ್ಷದಲ್ಲಿ ಒಂದೆರಡು ತಿಂಗಳು ಆನೆ ಕಾಟ ಇರುತ್ತೆ ಇಲ್ಲಿ. ಒಂದು ಗಂಡಾನೆ ಸಲಗ ಇಲ್ಲಿ ಬಂದು ಸಿಕ್ಕಾಪಟ್ಟೆ ಕಾಟ ಕೊಡ್ತಾ ಇದೆ ಒಂದು ಐದಾರು ವರ್ಷದಿಂದ, ಅಲ್ವಾ?
ಹಾಂ, ಹಸಿರು ಕೋಣೆ ಹತ್ರ ಬಂದು ಇಲ್ಲಿ ಮಲ.
ಅಕ್ಸರ್ ಕೋಣೆ, ಮಲಂದೂರು ರೋಡಿಗೆ ಹೋಗ್ತಾ ಇದೀವಿ ನಾವು, ಹೋಗ್ತಾ ಹೋಗ್ತಾ ಇದೀವಿ. ಇಲ್ಲೇ ಹೋದ್ರೆ ಬರ್ಕಣ ಫಾಲ್ಸ್ ಕೂಡ ಇದೆ.
ಜೋಗಿಗುಂಡಿ.
ರಾಜ್ಕುಮಾರ್ ಮತ್ತು ಇವರು ಯಾರವರು, ಮಾಧವಿ. ಆಗುಂಬೆಯ ಈ ಸಂಜೆಯ ಹಾಡು ಕೇಳಿದ್ರಲ್ಲ ನೀವೆಲ್ಲ? ಪ್ರೇಮ ಸಂಜೆಯ, ಅದನ್ನು ಶೂಟ್ ಮಾಡಿದಂಥ ಜಾಗ ಬರ್ಕಣ ಫಾಲ್ಸ್.
ಮತ್ತು ಜೋಗಿಗುಂಡಿ.
ಜೋಗಿಗುಂಡಿ ಫಾಲ್ಸ್ ಕೂಡ ಇದೆ, ಬಹಳ ಫೇಮಸ್ ಅದು. ಪ್ರವಾಸಿ ತಾಣಗಳಲ್ಲಿ, ಕರ್ನಾಟಕದ ಪ್ರವಾಸಿ ತಾಣಗಳಲ್ಲಿ ಬರ್ಕಣ ಮತ್ತು ಜೋಗಿಗುಂಡಿ ಕೂಡ ಒಂದು. ಆ ದಾರಿಯಲ್ಲಿ ನಾವು ಹೋಗ್ತಾ ಇದ್ದೀವಿ ಈಗ. ಸಂಜೆಯ 6 ಗಂಟೆ.
ವೈಪರ್ ಆಫ್ ಮಾಡ.
ಸಂಜೆಯ 6.
ಬಟ್ ಚೆನ್ನಾಗಿ ಬರ್ತಿದೆ ವೆದರ್. ನೋಡಲು ಅತಿ ಮಧುರ.
ಎರಡು ಕಡೆ ದಟ್ಟವಾದ ಅರಣ್ಯ, ಮಧ್ಯದಲ್ಲಿ ರಸ್ತೆ.
4000 5000 mm ಅಲ್ಲಿ ವಾರ್ಷಿಕ 4ರಿಂದ 5000 mm.
4000ದಿಂದ 5000 ಮಿಲಿಮೀಟರ್ ಮಳೆ ಬೀಳುವಂಥ ಪ್ರದೇಶ ಇದು.
ಹೈಯೆಸ್ಟ್.
ದಕ್ಷಿಣದ ಚಿರಾಪುಂಜಿ ಆಗುಂಬೆ.
8,000.
8000 ಮಿಲಿಮೀಟ್ರು. ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಾ ಇದೆ ಫಿಗರು, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಮಳೆ ಮಾತ್ರ ಇಲ್ಲಿ ಬರ್ತಾನೆ ಇಲ್ಲ.
ಆದರೆ ದಕ್ಷಿಣ ಚಿರಾಪುಂಜಿ ಅಂತೇಳಿ ಲಾಗಾಯತ್ನಿಂದ ಇದಕ್ಕೆ ಹೆಸರು. ನೋಡಿ, ಇಲ್ಲಿ ಯಾರೋ ಒಬ್ರು, ಇದು ಬರ್ಕಣಕ್ಕೆ ಹೋಗುವ ಸಾರಿ, ಜೋಗಿಗುಂಡಿಗೆ ಹೋಗುವಂಥ ದಾರಿ ಇಲ್ಲಿ ರೈಟ್ ಸೈಡ್ನಲ್ಲಿ ಒಂದು ಕಾರ್ ನಿಂತಿದೆ ನೋಡಿ.
ಜೋಗಿಗುಂಡಿ.
ಒಂದು ನಿಮಿಷ ಸ್ಲೋ ಮಾಡಿ. ಇಲ್ಲಿ this is Jogigundi ದಾರಿ. ಸ್ವಲ್ಪ ಮುಂದೆ.
ಬಿಡ್ತಿದ್ರು ಮೇಡಮ್, ಈಗ ಬಿಡ್ತಾ ಇಲ್ಲ.
ಜೋಗಿಗುಂಡಿಗೆ ಹೋಗುವಂಥ ದಾರಿ, ಫಾರೆಸ್ಟ್ ಗೇಟ್ ಕೂಡ ಇದೆ ಇಲ್ಲಿ, ವೈಲ್ಡ್ ಲೈಫ್ ಅವ್ರದ್ದು. ರೈಟ್, ಮುಂದೋಗೋಣ. ಇದು ಮಲಂದೂರ್ ಅಂತ ಒಂದು ಗ್ರಾಮ ಇದೆ, ಕುಗ್ರಾಮ. ಅಲ್ಲಿಗೆ ಕೆಲವು ವರ್ಷಗಳ ಹಿಂದೆ ಪೇಜಾವರ ಸ್ವಾಮಿಗಳು ಬಂದಿದ್ರು.
ನುಣ್ಣಗಿರುತ್ತೆ ನೋಡಿ ಸರ್.
ಪೇಜಾವರ ಸ್ವಾಮಿಗಳು ಬಂದು ಅಲ್ಲಿ ಮೂಲಭೂತ ಸೌಕರ್ಯ ಕೊಡೋದು ಅನ್ನುವಂಥ ಒಂದು ಕಾರ್ಯಕ್ರಮ. ಏ ಪ್ರಸನ್ನ, ಏ ಪ್ರಸನ್ನ.
ಸರ್.
ಕೆಲವು ವರ್ಷಗಳ ಹಿಂದೆ ಪೇಜಾವರ ಸ್ವಾಮಿಗಳು ಮಲಂದೂರಿಗೆ ಬಂದಿದ್ರು.
ಸರ್.
ಅಲ್ಲಿ ಜನರಿಗೆ ಮೂಲಭೂತ ಸೌಕರ್ಯ ಕೊಡೋದು ಅಂತ ಒಂದು ದೊಡ್ಡ ಪ್ರೋಗ್ರಾಮ್ ಹಮ್ಮಿಕೊಂಡಿದ್ರು.
ನಿಮ್ಮ ರೇಂಜರ್ ಆಫೀಸರ್ ಸುರೇಶ್ ಇರೋರು ಇಲ್ಲಿ ಹಕ್ಕುಪತ್ರ ಕೊಟ್ಟಿದ್ದೀರಲ್ಲ?
ಹಾ, ಹೌದೌದು.
ಹೌದಾ ಸರ್?
ಹೌದು.
ಕಾಗೋಡು ತಿಮ್ಮಪ್ಪ ಅವರು ರೆವಿನ್ಯೂ ಮಿನಿಸ್ಟರ್ ಆಗಿದ್ದಾಗ ಈ ಮಲಂದೂರಿನ ಜನರಿಗೆ ಹಕ್ಕುಪತ್ರ ಕೊಡಿಸಿದ್ರು. ಅವಾಗ ಸುರೇಶ್ ಅವರು ಮೇಗರೊಳ್ಳಿಯ RF ಆಗಿದ್ರು, ವಲಯ ಅರಣ್ಯಾಧಿಕಾರಿಗಳಾಗಿದ್ರು.
RF.
ನೋಡಿ, ಎಂಥ ಒಂದು ಮಂಜು ನೋಡಿ, ಮಿಸ್ಟು, ಬ್ಯೂಟಿಫುಲ್. Super.
ಭದ್ರಗುಟ್ಟೋಗಿದ್ದಾರೆ.
Super super super.
ಇವೆಲ್ಲ ಹಿಂಗೆಲ್ಲ ಕೈ ಬಿಚ್ಚಿ ಹಿಂಗೆಲ್ಲ ಮಾಡಲ್ಲ ಮೇಡಮ್. ಅದಕ್ಕೆ ಕೇಳಿದ್ದು. ನೀರು ಒಂಚೂರು ನಿಲ್ಸಿ, ನೀರಿಲ್ಲ ಆದ್ರೆ ಮುಂದೆ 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 ಹೋಗಿ, ಸ್ವಲ್ಪ ಮುಂದೆ ಹೋಗಿ. ಮುಂದೆ ಹೋಗಿ,
ಬಲಕ್ಕೆ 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 ಬಲಕ್ಕೆ. ಸೀದಾ.
ಒಂಚೂರು ನಿಲ್ಸ.
ಬೇಡ, ತಡಿ.
ಸರ್, ಇಳಿಯೋಣ ಸರ್.
ಸೀದಾ ಹೋಗ್ಲಿ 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 ಹೋಗ್ಲಿ.
ಹಂಗಲ್ಲ ಸರ್, ಇಳಿದು ಫೀಲ್ ಮಾಡೋಣ.
ಬೇಡ, ಅಲ್ಲಿ ಹೋಗ್ತಾ ಬರ್ತಾ ಬರ್ತಾ ನಿಲ್ಸೋಣ, ಕತ್ಲಾಗ್ಬಿಡ್ತು, ಹೋಗ್ಲಿ.
ಕತ್ಲಾಗತ್ತೆ.
ಕತ್ಲಾಗುತ್ತೆ ಈಗ, ಇನ್ನು 10 ನಿಮಿಷಕ್ಕೆ ಹೋಗ್ಬಿಡೋಣ. ಭಾರಿ ಇಲ್ಲೆಲ್ಲ ಏರಿಯಾ ರಿಮೋಟ್.
ನೋಡಿ, ಮಲಂದೂರಿನ ಇಬ್ಬರು ನಾಗರಿಕರು ಹೋಗ್ತಾ ಇದ್ದಾರೆ. ಒಂದು ನಿಮಿಷ, ಕ್ಲಾಸ್ ಹತ್ರ ಮಾತಾಡೋಣ.
ಗ್ಲಾಸ್ ಇಳ್ಸ ಮತ್ತೆ.
ಏನ್ ನಡ್ಕೊಂಡು ಹೋಗ್ತಾ ಇದ್ದೀರಲ್ಲ?
ಇಲ್ಲ ಸರ್, ನಮ್ಮ ಊರೇ ಇದು, ನಡ್ಕೋಬೇಕು.
ಮಲಂದೂರ?
ಹೌದು.
ಹ್ಞೂ. ಮಳೆ ಹೇಗೆ?
ಮಳೆ ಹಿಂದಿನ ಮಳೆ.
ಬನ್ನಿ, ಈ ಕಡೆ ಬನ್ನಿ ಸರ್.
ಹಿಂದಿನ ಕಾಲ ಮಳೆ ಸರ್, ಈಗೊಂದಲ್ಲ.
ಅಲ್ಲ, ಅದು ಗೊತ್ತಾಯ್ತು. ಈ ಸಲ ಮಳೆ ಹೆಂಗೆ?
ಜಾಸ್ತಿ ಇದೆ.
ಹೌದಾ?
ಎಲ್ಲಿಂದ ಬಂದ್ರಿ?
ಅವ್ರು ಆಗುಂಬೆಗೆ ಹೋಗಿದ್ರು ಸಾಮಾನು ತಗೊಳಕ್ಕೆ. ಆಗುಂಬೆಗೆ ಹೋಗಿ ಸಾಮಾನು ತಗೊಂಡು ಮಲಂದೂರಿಗೆ ಹೋಗ್ತಾ ಇದ್ದಾರೆ ಅಲ್ವಾ? ಕರೆಕ್ಟ್ ಅಲ್ವಾ? ಇಲ್ಲಿಂದ ಎಷ್ಟು ದೂರ ಮಲಂದೂರು?
ಇಲ್ಲಿಂದ 2 ಕಿಲೋಮೀಟರ್ ಇದೆ.
2 ಕಿಲೋಮೀಟರ್ ಇದೆ ಅಲ್ಲ? ಸರಿ ಸರಿ ಸರಿ.
ಆಗುಂಬೆಯಿಂದ ಇಲ್ಲಿಗೆ 7 ಕಿಲೋಮೀಟರ್.
ನಿಮ್ಮ ಹೆಸರೇನು?
ಮಂಜುನಾಥ್.
ಆಗುಂಬೆಯಿಂದ ನಡ್ಕೊಂಡ್ ಬರ್ತಾ ಇದ್ದೀರಾ? ಓ, ಒಳ್ಳೆ ಬಿಡಿ.
ಗಾಡಿ ಇಲ್ಲ.
ಗಾಡಿ ಇಲ್ದಿದ್ರೆ ಒಳ್ಳೆ ವ್ಯಾಯಾಮ. ಸೂಪರ್.
ಸೂಪರ್ ಅವರು, ಆದ್ರೆ ಇಲ್ಲಿ ಹೇಳಲಿಕ್ಕೆ ಬರಲ್ಲ.
ಹಾಂ, ಆಯಿತು, ಹೊರಡಿ. Good luck, good luck.
Thirthahalli ಅಲ್ಲ ಸರ್?
ತೀರ್ಥಹಳ್ಳಿ. ನನ್ನ ಪರಿಚಯ ಇದೆಯಾ? ಹಾಂ, ಓಕೆ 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 ಓಕೆ.
ಅಡಿಕೆ ಇದೆ ಅಮ್ಮ, ಎಲೆ ಇಲ್ಲ.
ಇಲ್ಲೊಂದು ಸಲಗ ಬರ್ತಾ ಇತ್ತಲ್ಲ, ಈ ಸಲ ಬಂದಿಲ್ವಾ?
ಈ ಸಲ ಬಂದಿಲ್ಲ.
ಹಾಂ. ಎಷ್ಟು ತಿಂಗಳಾಯ್ತು ಬರ್ದೆ?
ಬರ್ದೆ ಕೇವಲ 4 ತಿಂಗಳಾಯ್ತು.
ಹೌದಾ?
ಅದು ಏಪ್ರಿಲ್ ಮೇ ಬಂದ್ಬಿಡ್ತಿತ್ತು.
ಹಾಂ, ನಿಮ್ಗೆ ತೊಂದರೆ ಕೊಟ್ಟಿತ್ತಾ ಅದು ನಿಮಗೆಲ್ಲ?
ಸರ್, ತೊಂದರೆ ಅಂದ್ರೆ ಒಂದು ಕೆಲಸ, ಮೊದಲು ಬಂದಾಗ ತೊಂದರೆ ಕೊಟ್ಟಿತ್ತು. ಇವಾಗ ಏನು ಮಾಡ್ತಿತ್ತು, ಇಲ್ಲೇ ಸೈಡ್ ನಿಂತರು. ನಿಮ್ಮ ಹತ್ರ ಬಂದು ನಿಮ್ಮ ಸ್ಮೆಲ್ ಬಂದು ಕೂಡ ಮೊದಲು ನಾಯಿ ಕೂಡ ಕೈ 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 ಅನ್ನೋದು. ಎರಡನೇ ಸೌಂಡ್ ಮಾಡಿ ಹೋಗ್ತಿತ್ತು ಅದರಷ್ಟು.
ಹಾಂ ಹಾಂ
ಆದ್ರೆ ಅದು ಕೂಗದ್ ಬರಸಿ ನಾವು ಎತ್ಲ ಹೋಗಂಗಿಲ್ಲ, ಅಲ್ಲೇ ಬಿದ್ಕೊಳ್ಬೇಕಾಗಿ ಬರ್ತಿತ್ತು.
ಅಲ್ಲ, ಹೆದರಿಕೆ ಆಗ್ತಿತ್ತು.
ಹೌದು, ಇಲ್ಲೇ ಹೋಸಲ ಆಗಿತ್ತು, ಇಲ್ಲೇ ಒಂದು ಬೈಲಲ್ಲಿ.
ಅಲ್ಲ, ಹ್ಞೂ ಹ್ಞೂ ಹ್ಞೂ
ಬಹುತೇಕ ಅದು ಒಂದು ಸಲಗ ಬಿಟ್ರೆ ಬೇರೆ ಯಾವ್ದಾದ್ರು ಆನೆ ಬಂದಿದ್ ಕುರುಹುಗಳು ಉಂಟಾ?
ಇಲ್ಲ ಇಲ್ಲ ಸರ್.
ಒಂದೇ ಒಂದು ಬಂದಿತ್ತು.
ನಾವು ನೋಡಿಲ್ಲ ಅದು.
12 ವರ್ಷದಿಂದ ಒಂದೇ.
ಕುಂಭಸ್ಥಳ ಎಲ್ಲ ಇದೆ, ಸರಿಯಾಗಿದೆ ಆನೆ ಇದು, ಸಖತ್ತಾಗಿದೆ.
ಒಂದೇ ಇರೋದು ಹಂಗಾದ್ರೆ?
ಒಂದೇ.
ನಿಮ್ಮ ಹೆಸರೇನು?
ನಮ್ಮ ಹೆಸರು ಮಂಜುನಾಥ.
ನಿಮ್ಮ ಹೆಸರು?
ನಮ್ಮ ಹೆಸರು ಮಂಜುನಾಥನೇ.
ಓ, ಇಬ್ರು ಮಂಜುನಾಥ್, ಮಂಜುನಾಥ್ ಸ್ಕ್ವೈರು.
ಹಿಂದೆ ಹೇಳ್ತಿದ್ರು ನಮ್ಮ ತಾಯಿ ತಂದೆಯವರೆಲ್ಲ, ಆನೆ ಹೋದಾಡ್ಲೇ ವಾಪಸ್ ಬರೋದು ಅಂತ, ಆನೆ ಜಾಡು ಅಂತ. ಆ ಜಾಡು ಕರೆಕ್ಟ್ ಅದು.
ಆನೆ ಕಾರಿಡಾರ್.
ಬಂದಿತ್ತು ಅಲ್ಲೇ ವಾಪಸ್ ಹೋಗೋದು.
ಆನೆ ಕಾರಿಡಾರ್.
ಅದು ನಿಮ್ಮ ಅಭಿಪ್ರಾಯ ಈಗ ಹೋಗಿದೆ ಇದೆಯಾ?
ಹೋಗಿದೆ.
ಈಗ ಇಲ್ಲ.
ಮೂಡಿಗೆರೆ ಹೋಗಿದೆ.
ಈಗ ಇಲ್ಲ ಈ ಕಡೆ.
ಅದು ಹೋಗಿದ್ದು ಇಲ್ಲಿ ನಸೀಬ್ ಬರುವಾಗ ಕಿಗ್ಗ ಕಿಗ್ಗ ದೇವಸ್ಥಾನ ಹತ್ರ ಕೆಲ್ಲರ ಹತ್ರ ಎಡಕ್ಕೆ ಈ ಪಾಲ್ಸಿಂದ ಆ ಪಾಲ್ಸಿ ದಾಟಲ್ಲಿ CC camera ಇದೆ. ಅಲ್ಲಿ ನಿಮ್ಮ ರೇಂಜಿಗೆ ಬಂದು ಕೂಡ ನೀವು ಫೋನ್ ಹೊಡಿತೀರಿ ಈ ರೇಂಜಿಗೆ, ಕಾರ್ಕಳ ರೇಂಜಿಗೆ. ಅವ್ರು ಕೆರೆಕಟ್ಟ ರೇಂಜ್, ಕಾರ್ಕಳ ರೇಂಜ್. ಕಾರ್ಕಳ ರೇಂಜ್ ಬಾರ್ಡ್ರಲ್ಲಿ ಇದ್ದರೆ ಅವರಿಗೆ, ಕಾರ್ಕಳ ರೇಂಜ್ ಬಾರ್ಡ್ರಲ್ಲಿ ಇದ್ದರೆ ಕೆರೆಕಟ್ಟೆರಿಗೆ ಗೊತ್ತಿಲ್ಲ. ಕೆರೆಕಟ್ಟವರಿಂದ ಈ ಕಡೆ ದಾಟರು ಅವ್ರು ಮಾಡ್ತಾರೆ, ಈ ಕಡೆ ಅವ್ರು ಆ ಕಡೆ ಮಾಡ್ತಾರೆ.
ಅಲ್ಲ, ಇದು ಒಂದು ಸಲಗ ಬಿಟ್ರೆ ಆ ಕಡೆಗೆ ಈ ಕಡೆ ಕೆರೆಕಟ್ಟೆ ರೇಂಜಿಂದ ಅದ್ಲ ಬದ್ಲಾಗಿದ್ ಬಿಟ್ರೆ ಬೇರೆ ಇನ್ಯಾವ್ದಾದ್ರು ಆನೆ ಸುಮಾರು ಒಂದು 10 ವರ್ಷದಿಂದ ಇದು ಒಂದೇ ಆನೆ.
ಬಂದಿಲ್ಲ, ಇಲ್ಲಿ ಬಂದಿಲ್ಲ. ಒಂದೇ.
ಇದು ಸಾಧಾರಣ ಇಲ್ಲಿಂದ ಯಡೂರವರೆಗೂ ಹೋಗತ್ತಂತೆ.
ತೊಂದರೆ ಆಗಿದ್ದುಂಟ ಇಲ್ಲೆಲ್ಲ?
ಮೂಡಿಗೆರೆ ಫಸ್ಟ್ ಬಂದಾಗ ಓಪನ್.
ಯಡೂರು ಹೊಸನಗರಕ್ಕೆ ಹೋಗಿತ್ತಲ್ಲ ಒಂದ್ಸಲ, ಅಲ್ಲೆಲ್ಲ.
ಮೂಡಿಗೆರೆ.
ಬಂದಾಗ ಉಗಾದಿ ಟೈಮಲ್ಲಿ ಒಬ್ಬರು ನಮ್ಮ ಚಿಕ್ಕಪ್ಪನ ಮಗನ್ನ ಧರ್ಮಣ್ಣ ಅಂತ ಹೊಡೆದಾಕಿದ್ರು.
ಹೌದಾ?
ಅದಾದ್ಮೇಲೆ ಬೇರೆ ಇನ್ಯಾರಿಗಾದ್ರು?
ಅದಾದ್ಮೇಲೆ ಯಾರಿಗೇನು ತೊಂದರೆ
ಹೋದ ಸಲ ಇಲ್ಲಿ ಒಂಚೂರು ಅವರು ಭಯ ಬಿಟ್ಟರು, ಸ್ವಲ್ಪ ಎಬ್ಕು ಬಂದಿತ್ತು. ಎಬ್ಕು ಬಂದ್ರೆ ಏನು ತೊಂದರೆ ಮಾಡಲ್ಲ ಇಲ್ಲಿ ಉಳ್ಮಡಿ ಅಂತ ಅಲ್ಲಿಂದ ಬರೋಷ್ಟೊತ್ತಿಗೆ.
ಆಗಲಿ ಆಗಲಿ, ಧನ್ಯವಾದಗಳು ನಿಮಗೆ. ನೋಡಿ, ನಾವೀಗ ಮಲಂದೂರಿನ ಸಮೀಪದಲ್ಲಿದ್ದೀವಿ. ನೋಡಿ ಹೇಗಿದೆ ಮಂಜು ಮುಸುಕಿದ ವಾತಾವರಣ.
ಮಧ್ಯಾಹ್ನದಿಂದ ಹಿಂಗೆ ಇದೆ. ಹಾಂ, ಗಾಯತ್ರಮ್ಮನವರು ಮಂದಹಸ್ತ ಮಂದಹಸ್ತ ಥರ ಇದೆ.
ಮಂಜು ಮುಸುಕಿದ ವಾತಾವರಣ.
ಹಿಂಗೆ ರೀ ಗಾಳಿ.
ಚೆನ್ನಾಗಿದೆ, ಸಖತ್ತಾಗಿದೆ.
ಗಾಳಿ ಮಂಜು ಮಧ್ಯಾಹ್ನದಿಂದ ಹಿಂಗೆ ಬೆಳಗ್ಗೆಯಿಂದ ಬರಂಗೇ ಇಲ್ಲ.
ಸಖತ್ತಾಗಿದೆ.
ನೋಡಿದ್ರೆ ಭಾರಿ ಇದಾಗೇನು ಮಾರ್ರೆ. ಮನೆ ನೋಡಿದ್ರೆ ಮನೆಗೆ ಒಳಗೆ ಸೇರ್ಸಲ್ಲ.
ನೋಡಿ, ಎಲ್ಲ ಮಂಜು ಮುಸುಕಿದ ವಾತಾವರಣ, ಸ್ವರ್ಗವೇ ಧರೆಗೆ ಇಳಿದಂತಿದೆ.
ಈ ವಾತಾವರಣ ಎಲ್ಲಿ ಮಧ್ಯಾಹ್ನ ಮೇಲೆ ಹಿಂಗೆ ರಮೇಶಣ್ಣ.
ಹಾ ನೋಡಿ, ಆಗುಂಬೆಯ ಮಂಜು.
ರೆಕಾರ್ಡ್ ಆಗ್ತಾ ಇದೆ.
ನೋಡಿ, ಆಗುಂಬೆಯ ಮಂಜು ಹೇಗಿದೆ ನೋಡಿ, ಸಖತ್ತಾಗಿದೆ, ಬ್ಯೂಟಿಫುಲ್. ಇಲ್ಲಿ ಬನ್ನಿ ಸರ್, ಇಲ್ಲಿ ನೋಡಿ, ಎಂತ ಪರಿಶುದ್ಧವಾದ ನೀರು. ಧರ್ಮಣ್ಣ, ಇಲ್ಲಿ ನೋಡಿ, ಪರಿಶುದ್ಧವಾದ ನೀರು. ಹಾ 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 ಹಾ, ಸೂಪರ್ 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 ಸೂಪರ್. ನೋಡಿ ಹೆಂಗ್ ನೀರು ಹರಿತಾ ಇದೆ. Super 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 ಆಗಿದೆ. ಇಲ್ಲಿ ನೋಡಿ, ಸಖತ್ತಾಗಿದೆ ನೀರು,
ತಣ್ಣಗಿದೆ, ಸ್ವಚ್ಛವಾಗಿದೆ.
ಸಖತ್ತಾಗಿ ಮಳೆ ಬರ್ತಾ ಇದೆ, ಸಖತ್ತಾಗಿ ಮಳೆ ಬರ್ತಾ ಇದೆ, ಸಖತ್ತಾಗಿ ಮಳೆ ಬರ್ತಾ ಇದೆ. ಹಂಗಾಗಿ ಸಖತ್ ನೀರು, ಎಲ್ಲ ಕಡೆ ನೀರು. ಇಡೀ ಮಲೆನಾಡು ಭಾಗದಲ್ಲಿ ನೀರೋ ನೀರು.
ನೋಡಿ ಹೇಗಿದೆ ನೀರು, ಸಖತ್ ನೀರು. ಆಹಾ ಹಾ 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 ಹಾ, ಕೋಲ್ಡ್.
ಭಾರಿ ಕೋಲ್ಡ್ ಇದೆ ಮಾರ್ರೆ.
ನಮ್ಮ ಧರ್ಮಣ್ಣ ಅವರು ನೀರಲ್ಲಿ ಎಂಜಾಯ್ ಮಾಡ್ತಾ ಇದ್ದಾರೆ.
ಸ್ವಚ್ಛ ನೀರು.
ಸ್ವಚ್ಛ ನೀರು.
Pure water.
ಸ್ಫಟಿಕದಂಗೆ ಎಷ್ಟು ನೋಡಿ, ಪರಿಶುದ್ಧವಾಗಿದೆ ನೋಡಿ.
ಗಂಗಾಜಲ ಇದ್ದಂಗೆ. ತುಂಗಾ ನದಿ ಹೆಂಗಿರುತ್ತೆ, ಗಂಗಾಜಲ ಇದ್ದಂಗೆ.
ಈಗ ಸಂಜೆ 6:15 ಗಂಟೆ, ಸಂಪೂರ್ಣ ಮಂಜು ಮುಸುಕಿದ ವಾತಾವರಣ. ಆಹಾ ಹಾ ಹಾ ಹಾ, ಸೂಪರ್ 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 ಸೂಪರ್. ನಮ್ಮ ಕಾರ್ ನೋಡಿ ಹೆಂಗೆ ಕಾಣ್ತಾ ಇದೆ. ಮಂಜು ಮುಸುಕಿದ ಈ ಒಂದು ಸುಂದರ ನಯನ ಮನೋಹರವಾದಂಥ ಒಂದು ವಾತಾವರಣ. ನೋಡಿ, ನೀರು ನೋಡಿ ಹೇಗೆ ಹರಿತಾ ಇದೆ.
ಎಲ್ಲ ಇದು ಮಾಲತಿ ನದಿಗೆ ಹೋಗ್ತಕ್ಕಂಥದ್ದು.
ಹಾಂ.
ಮಾಲತಿ ನದಿ.
ಮಾಲತಿ ನದಿ.
ಹಾ.
ಮಾಲತಿ ನದಿನ ಸೀತಾ ನದಿ ಹೋಗುತ್ತೆ ಇದು.
ಅಲ್ಲ ಅಲ್ಲ ಅಲ್ಲ, ಇದು ಮಲಂದೂರ್ದೆಲ್ಲ ಇದಕ್ಕೆ ಹೋಗ್ಬಿಟ್ಟು ಮಾಲತಿ ನದಿ ತುಂಗ ನದಿಗೆ ಹೋಗುತ್ತೆ.
ಅಲ್ವಾ ಅಂತ. ಇಲ್ಲ ಸರ್, ಸೀತಾ ನದಿಗೆ ಹೋಗುತ್ತೆ ಇದು. ಸೀತಾ ನದಿ. ಇದು ಸೀತಾ ನದಿಗೆ ಹೋಗುತ್ತೆ. ನೋಡಿ, ಅಲ್ಲೊಂದು ವಾಹನ ಬರ್ತಾ ಇದೆ ನೋಡಿ. ಮಂಜನ್ನು ಸೀಳಿಕೊಂಡು, ಈ ಆಗುಂಬೆಯ ಸಂಜೆಯ ಮಂಜನ್ನು ಸೀಳಿಕೊಂಡು ಒಂದು ವಾಹನ ಬರ್ತಾ ಇದೆ ನೋಡಿ. Super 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 sir, ಇದು ಸೀತಾ ನದಿ ಹೋಗುತ್ತೆ. ಸೀತಾ ನದಿ, ಮಾಲತಿ ಅಲ್ಲ. ನೋಡಿ, ಸೂಪರ್ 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 ಸೂಪರ್. ಹಾ ಹಾ ಹಾ, ಮಂಜು.